ನಮಸ್ತೆ ನನ್ನ ಆತ್ಮೀಯ ಬಂಧು ಮಿತ್ರರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ ಪೂರ್ವದ ಬಾಗಿಲು, ಪೂರ್ವ ದಿಕ್ಕಿನ ಬಾಗಿಲು, ಯೂನಿವರ್ಸಲ್ ಡೋರ್. ಇದರ ಮಾಹಿತಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಪೂರ್ವದ ಬಾಗಿಲಿಗೆ ಯಾವುದೇ ನಕ್ಷತ್ರ ಬೇಕಿಲ್ಲ, ರಾಶಿ ಯಾವುದೇ ಆಗಿ ಬೇಕಿಲ್ಲ. ಈ ಬಾಗಿಲು ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ವೈಬ್ರೇಷನ್ ಕೊಡುವ ಬಾಗಿಲು. ಯಾಕೆಂದರೆ ಇದು ಸೂರ್ಯನ ಉದಯದ ಬಾಗಿಲು. ಸೂರ್ಯನ ಉದಯದ ಬಾಗಿಲಾಗಿರೋದಕ್ಕೆ ಸೂರ್ಯನ ಬೆಳಕು ಒಳಗೆ ಡೈರೆಕ್ಟಾಗಿ ಎಂಟ್ರಿ ಆಗುತ್ತೆ. ಸೊ ಎಂಟ್ರಿ ಆಗಿದ್ದರಿಂದ ಎನರ್ಜಿ, ಪಾಸಿಟಿವ್ ಎನರ್ಜಿ ಮತ್ತು ಪಾಸಿಟಿವ್ ವೈಬ್ರೇಷನ್ ಈ ಮನೆಗೆ ಬರೋದ್ರಿಂದ ಎಲ್ಲನೂ ಎಲ್ಲ ಸ್ಥಾನಗಳು ಆ್ಯಕ್ಟಿವೇಟ್ ಆಗುತ್ತೆ. ನೈಋತ್ಯ ಭಾಗದಲ್ಲಿ ಯಾವುದೇ ಆಗಿ ತಗ್ಗಿರಬಾರದು, ಸ್ವಲ್ಪ ಹೈಟಲ್ಲಿರಬೇಕು. ಎಲ್ಲ ಕಾರ್ನರ್ಗಿಂತ ಟೂ ಇಂಚ್ ಹೈಟಲ್ಲಿರಬೇಕು. ಮತ್ತು ಸೆಕೆಂಡ್ ಪಾಯಿಂಟು, ಈಶಾನ್ಯ ಭಾಗ ಎಲ್ಲ ಭಾಗಗಳಿಗಿಂತ ತಗ್ಗಿರಬೇಕು, ಸ್ವಲ್ಪ ತಗ್ಗಿರಬೇಕು. Two inch minimum two inch ಸಾಕು, ಜಾಸ್ತಿ ಅಲ್ಲ. ಮತ್ತು ದೇವಮೂಲೆಯಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದರೆ ತುಂಬಾ ಒಳ್ಳೆಯದು. ಮತ್ತು ಯಾವುದೇ ಆದ ತೂಕದ ವಸ್ತುವನ್ನು ಇಡಬಾರ್ದಲ್ಲಿ. ನೀವು ಯಾವುದೇ ಬಾಗಿಲಿಟ್ರೇನು ಈ ತ್ರೀ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ನೋಡಿ, ನೈಋತ್ಯ ಭಾಗದಲ್ಲಿ ಹೈಟಾಗಿರಬೇಕು, ಮತ್ತು ಈಶಾನ್ಯ ಭಾಗವು ಸ್ವಲ್ಪ ತಗ್ಗಿರಬೇಕು, ಮತ್ತು ದೇವಮೂಲೆಯಲ್ಲಿ ಸ್ವಲ್ಪ ಜಾಗ ಬಿಟ್ಟು ಮತ್ತು ಯಾವ ತೂಕವನ್ನು ಇಡಬಾರದು. ಪಾಯಿಂಟ್ ಟು ಬಿ ನೋಟೆಡ್ ಇದು. ಓಕೆ, ಸೂರ್ಯನ ಬಾಗಿಲು ಇಡ್ತಾರೆ, it's A universal door. ಆದರೆ ಅದರಲ್ಲೂ ಸ್ವಲ್ಪ ನೋಡಬೇಕು. ಸೂರ್ಯನ ಬಾಗಿಲು ಇಡ್ತಾರೆ ಅಂತ ಯಾವುದ್ಯಾವುದೋ ಕಾರ್ನರು ಎಲ್ಲೆಲ್ಲೋ ಇಡೋದಲ್ಲ. ಈ ಕಡೆ ಫಸ್ಟು ಸೂರ್ಯ, ಚಂದ್ರ ಆ ಜಾಗದಲ್ಲಿ ಇಡಬಾರ್ದು. ನೆಕ್ಸ್ಟು ಮಂಗಳ, ಬುಧ, ಗುರು. ಈ ಮಂಗಳ, ಬುಧ, ಗುರು ಈ ಮೂರು ಪ್ಲೇಸಲ್ಲಿ ಬಾಗಿಲನ್ನು ಇಡ್ಬೋದು. ಫೈನಲಿ ಎಲ್ಲಿ ಇಡಬಾರ್ದು ಅಂದರೆ ರಾಹು ಕೇತು ಇರುವ ಸ್ಥಾನ ಸ್ಥಳದಲ್ಲಿ ಇಡಬಾರ್ದು. ಫುಲ್ಲು ಕಾರ್ನರ್ಗೆ, ಈ ಸೈಡ್ಗೆ ಇಡಬಾರ್ದು. ಅದು ಹೆಂಗೆ ಹೆಂಗೆ ಫೈಂಡ್ ಔಟ್ ಮಾಡೋದಂದರೆ, ಇವಾಗ ನಿಮ್ಮ ಪ್ಲೇಸ್ ಇರುತ್ತೆ, ಆ ಡೋ ಇದು ನಿಮ್ಮ ಸೈಟು ಎಷ್ಟಕ್ಕೆ ಮನೆ ಕಟ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಅದನ್ನ ಡಿವೈಡೆಡ್ ಬೈ ನೈನ್ ಮಾಡ್ಕೊಳ್ಳಿ. ಡಿವೈಡೆಡ್ ಬೈ ನೈನ್ ಅಂದರೆ ಅದನ್ನು ಇದು ಈಶ because divided by nine ಅಂದರೆ ನೈನ್ ನವಗ್ರಹಾಸ್. ಸೊ ಒಂದೊಂದು ಗ್ರಹಕ್ಕೂ ಒಂದೊಂದು ವ್ಯಾಲ್ಯೂ ಬರುತ್ತೆ ಆವಾಗ. ಸೊ ಒಂದೊಂದು ಗ್ರಹ ಇವಾಗ for example twenty divided by nine ಅನ್ಸುತ್ತೆ, twenty twenty divided by nine. So ಅದೇನೋ ಡಿಫ್ರೆನ್ಸ್ ಬರುತ್ತೆ. ಸೊ ಆ ಒನ್ ಪಾರ್ಟ್ ಒನ್ ಪಾರ್ಟ್ ಸೂರ್ಯನಿಗಾಗುತ್ತೆ, ಸೆಕೆಂಡ್ ಪಾರ್ಟ್ ಚಂದ್ರನಿಗಾಗುತ್ತೆ, ಥರ್ಡ್ ಪಾರ್ಟ್ ಮಂಗಳನಿಗಾಗುತ್ತೆ, ಫೋರ್ತ್ ಪಾರ್ಟ್ ಬುಧ, ಆ ಥರ ಸಪ್ ಹಂಗೆ ಬರುತ್ತೆ. ಸೊ ಲಾಸ್ಟ್ ಟೂ ಪಾರ್ಟ್ ಬಂದ್ಬಿಟ್ಟು ರಾಹು ಕೇತು. ಸೊ ಲಾಸ್ಟ್ ಟೂ ಪಾರ್ಟಲ್ಲಿ ರಾಹು ಕೇತುಗೆ ರಾಹು ಕೇತು ಕಡೆ ಬಾಗಿಲನ್ನು ಇಡಬಾರ್ದು, ಈವನ್ ಶನಿ ಕಡೆಯೂ ಬಾಗಿಲು ಇಡಬಾರ್ದು. ಸೊ ಈ ಕಡೆ ಇಟ್ಟರೆ ಬುಧ, ಮಂಗಳ, ಗುರು ಆ ಕಡೆ ಇಟ್ಟರೆ ತುಂಬಾ ಶ್ರೇಷ್ಠ, ಒಳ್ಳೆಯದಾಗತ್ತೆ. ಸೊ ಇದನ್ನ ಯೂನಿವರ್ಸಲ್ ಡೋರ್. ಸೊ ಈ ಥರ ಇಟ್ಟರೆ ತುಂಬಾ ಹಂಡ್ರೆಡ್ ಪರ್ಸೆಂಟ್ ವೈಬ್ರೇಷನ್ ಇರುತ್ತೆ. ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮೋಡ ಮಾಡೋಣ ನನ್ನ ಪ್ರಿಯ ವೀಕ್ಷಕ ಬಂಧು ಮಿತ್ರರೇ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಪ್ರಿಯ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ಬಂಧು ವೀಕ್ಷಕರೇ.